Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ 25ನೇ ವರ್ಷಕ್ಕೆ ಪಾದಾರ್ಪಣೆ. ಕೆ.ಆರ್.ಪೇಟೆ ಅಗ್ನಿ ಶಾಮಕ ಠಾಣೆಯಲ್ಲಿ ಆಯೋಜಿಸಿದ್ದ ಹುತಾತ್ಮರ ದಿನಾಚರಣೆ ಹಾಗೂ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನಾಚರಣೆ ಸಮಾರಂಭದಲ್ಲಿ ಭಾಗವಹಿಸಿ ಗೌರವ ವಂದನೆ ಸ್ವೀಕರಿಸಿ ಅಗ್ನಿ ಅನಾಹುತದ ಸುರಕ್ಷತಾ ಕರ ಪತ್ರಗಳನ್ನು ಬಿಡುಗಡೆ ಮಾಡಿ ಮಾತನಾಡಿದರು. ದಿನದ 24 ಗಂಟೆಗಳ ಕಾಲವೂ ಸಾರ್ಥಕ ಸೇವೆ ನೀಡುತ್ತಾ ಸದಾ ಸಾವು ಬದುಕಿನಲ್ಲಿ ಸಿಲುಕಿರುವ ವ್ಯಕ್ತಿಗಳ ಅಮೂಲ್ಯವಾದ ಪ್ರಾಣ ಹಾಗೂ ಆಸ್ತಿಪಾಸ್ತಿಯ ಸಂರಕ್ಷಣೆಗೆ ತಮ್ಮ ಜೀವದ ಹಂಗು ತೊರೆದು ಕೆಲಸ ಮಾಡುವ ಅಗ್ನಿಶಾಮಕ ಹಾಗೂ ತುರ್ತು ಸೇವಾ ಸಿಬ್ಬಂದಿಗಳು ತಮ್ಮ ಅಮೂಲ್ಯವಾದ ಪ್ರಾಣವನ್ನು ಕಳೆದುಕೊಂಡು ಹುತಾತ್ಮರಾಗಿದ್ದಾರೆ. ಇಂತಹ ಅಮೂಲ್ಯವಾದ ಜೀವಗಳಿಗೆ ಗೌರವ ವಂದನೆ ಸಲ್ಲಿಸಲು ಪ್ರತಿ ವರ್ಷವೂ ಹುತಾತ್ಮರ ದಿನಾಚರಣೆಯನ್ನು ಆಚರಿಸಿ ಭಕ್ತಿ ಗೌರವ ವಂದನೆಯನ್ನು ಅರ್ಪಿಸಲಾಗುತ್ತಿದೆ. ಅಗ್ನಿಶಾಮಕ ಸೇವಾ ಇಲಾಖೆಯ ಸಿಬ್ಬಂದಿಗಳ ಕಾರ್ಯದಕ್ಷತೆಯು ನಾಗರಿಕ ಸಮಾಜಕ್ಕೆ ಮಾದರಿಯಾಗಿದೆ ಎಂದು ಅಭಿಮಾನದಿಂದ ತಿಳಿಸಿದ ಶಾಸಕ ಮಂಜು ಶ್ರೀ, ಸಾಮಾನ್ಯರು ಹಾಗೂ ಸಾರ್ವಜನಿಕರು ಅಗ್ನಿ ಅವಘಡಗಳ ಬಗ್ಗೆ ಸದಾ ಜಾಗರೂಕರಾಗಿರಬೇಕು ಎಂದು ಮನವಿ ಮಾಡಿದರು.
ಇಡಿ ಇಲ್ಲಿ.
ಆದಾಗ ತಲೆಬಾಗಿ ಮತ್ತೆ ಗಂಟೆ ಸದ್ದಾದಾಗ ಎಲ್ಲರೂ ಸೇರಿ ಈ ಟೇಪ್ನ ಬಿಚ್ಚಿ ಅದು ಎಲ್ಲರೂ ಕ್ಷೇತ್ರದಲ್ಲಿ ಎಲ್ಲರೂ ಒಂದೊಂದು
ಕೊಡಿ ನರ್ಸ್ ನರ್ಸ್ನ
ಕ್ಲೋಸ್ ಆಗು ಗಿರಿ.
ಹೇಳ್ಕೊಳ್ಳಿ.
ಕನ್ನಡದ ಮುಂಭಾಗ ಮಾಡಿ. ಗಳ ಬಗ್ಗೆ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಇದರಲ್ಲಿ ಪ್ರಕಟಿಸಿ ಇದನ್ನ ಈಗ ತಾನೇ ಬಿಡುಗಡೆ ಮಾಡಿದಂತ ಮಾನ್ಯ ಶಾಸಕರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಗಣ್ಯ ವ್ಯಕ್ತಿಗಳೆಲ್ಲರಿಗೂ ಮತ್ತೊಮ್ಮೆ ನಮಸ್ಕರಿಸುತ್ತಾ ಈಗ ಮಾನ್ಯ ಶಾಸಕರು ನಮ್ಮ ಇಲಾಖೆಯ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನಾಡಬೇಕು ಅಂತ ಕೇಳ್ಕೊಳ್ತೇನೆ.
ಬಾಂಬೆ ಢಾಕಾ ಸ್ಫೋಟದಲ್ಲಿ ವೀರ ಮರಣವನ್ನಪ್ಪಿದ 66 ಮಂದಿ ಅಗ್ನಿಶಾಮಕರ ಸಿಬ್ಬಂದಿಯವರ ಶೋಕಾಚರಣೆಯ ಮೌನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಪ್ರಾರಂಭದ ಹಂತದಲ್ಲೇ ಬಸವರಾಜ್ ಇರ್ಬೋದು, ಹರಿಚರಣ್, ನಮ್ಮ ನೀಲಕಂಠಣ್ಣ, ದಿನೇಶ್, ಎಲ್ಲ ಆತ್ಮೀಯ ಬಂಧುಗಳಿದೆ. ಬಂಧುಗಳೇ, ಇವತ್ತು ನಾವು ನೀವೆಲ್ಲರೂ ಸಹ ತಾಲೂಕಿನಲ್ಲಿ ಯಾವುದೇ ಮೂಲೆಯಲ್ಲಿ ಒಂದು ನೀರಿನಿಂದ ಅಪಘಾತ ಆಗಿರ್ಬೋದು, ಕಟ್ಟಡಗಳಿಂದ ಅಪಘಾತ ಆಗ್ಬೋದು, ಮನೆಯಲ್ಲಿ ಗ್ಯಾಸಿಂದ ಅಪಘಾತ ಆಗ್ಬೋದು, ಯಾವುದೇ ಅಗ್ನಿ ಸ್ಪರ್ಶದಿಂದ ಅವಘಡ ಆದ ಸಂದರ್ಭದಲ್ಲಿ ತಟ್ಟಂತ ನೆನಪಾಗೋದು ಅಗ್ನಿಶಾಮಕ ಇಲಾಖೆ. ಅವರ ಇಲಾಖೆಯ ಕೋಡ್ ನಂಬರ್ 101 101 ಈ ನಂಬರ್ ಹೊಡೆದ್ರೆ ಬಹುತೇಕ ನಮಗೆ ಕನಿಷ್ಠ 15ರಿಂದ 20 ನಿಮಿಷದಲ್ಲಿ ತಾಲೂಕಿನ ಯಾವುದೇ ಮೂಲೆಗೂ ಸಹ ಒಂದು ಅಗ್ನಿಶಾಮಕ ವಾಹನವನ್ನ ಕಳಿಸಿ ನಮಗೆ ಸಹಾಯಕ್ಕೆ ಬರುವಂತ ಇಲಾಖೆ ಅಗ್ನಿಶಾಮಕ ಇಲಾಖೆ. ಆ ಒಂದು ಇಲಾಖೆಯ ಸಿಬ್ಬಂದಿಗಳು ಬಾಂಬೆಯ ಸ್ಫೋಟದಲ್ಲಿ, ಢಾಕಾದಲ್ಲಿ ಆದ ಸ್ಫೋಟದಲ್ಲಿ 66 ಮಂದಿ ವೀರಮರಣವನ್ನು ಅಪ್ಪಿದ್ದಾರೆ. ಈ ಒಂದು ನಮ್ಮ ನಿಮ್ಮ ಸಾರ್ವಜನಿಕ ಸೇವೆಗೋಸ್ಕರ ಅವರು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಆ ಕುಟುಂಬಕ್ಕೆ ಶೋಕವನ್ನ ಭರಿಸುವಂತ, ಅವ್ರ ಕುಟುಂಬಕ್ಕೆ ಶೋಕವನ್ನು ಭರಿಸುವಂತ ಜೊತೆಗೆ ಧೈರ್ಯವನ್ನ ಹೇಳುವಂತ ಆ ಒಂದು ಹುತಾತ್ಮರ ದಿನಾಚರಣೆಯನ್ನ ಇವತ್ತು ರಾಷ್ಟ್ರಾದ್ಯಂತ ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ನಾವೆಲ್ಲರೂ ಸಹ ಒಂದಾಗೋಣ, ಸದೃಢ ಭಾರತವನ್ನ ಕಟ್ಟೋಣ, ಅಗ್ನಿಶಾಮಕದಿಂದ ಅಗ್ನಿ ಅವಘಡದಿಂದ ದೂರ ಇರೋಣ ಎನ್ನುವ ಒಂದು ವಾಕ್ಯದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನ ಅಗ್ನಿ ಸುರಕ್ಷಿತ ಭಾರತ ಹುಟ್ಟು ಹಾಕಲು ಒಂದಾಗೋಣ ಅನ್ನೋ ಒಂದು ವಾಕ್ಯದೊಂದಿಗೆ ಆಚರಣೆ ಮಾಡ್ತಾ ಇದ್ದಾರೆ. ಇದು ಯೋಧರ ಹುತಾತ್ಮರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ ಅಂತ ಅನ್ನೋ ಒಂದು ಆದೇಶವನ್ನು ಕಟ್ಟುನಿಟ್ಟಿನ ಆದೇಶವನ್ನು ಮಾಡಿದ್ದಾರೆ. ಇದೊಂದು ಎಲ್ರಿಗೂ ಸಾರ್ವಜನಿಕ ವಲಯಕ್ಕೆ ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂತಹ ಸೇವೆ. ಈ ಸೇವೆಗೆ ಬಹುತೇಕ ನಮ್ಮ ತಾಲೂಕಿನಲ್ಲೂ ಇನ್ನೂ ಒಂದು ವಾಹನದ ಅಗತ್ಯತೆ ಇದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಜೊತೆಗೆ ಸಂತೆಬಾಚಳಿನಲ್ಲಿ ಇನ್ನೊಂದು ಠಾಣೆ ಆಗಿದೆ, ಅಲ್ಲಿಗೆ ಜಾಗನೂ ಸಹ ಕೊಟ್ಟಿದ್ದಾರೆ ನಮ್ಮ. ಹಾಗಾಗಿ ಅದನ್ನ ನಮ್ಮ ಚಂದ್ರಶೇಖರ್ ಅವರು ಅಲ್ಲಿ ಅಷ್ಟೊಂದು ದೂರದಲ್ಲಿ ಕೊಟ್ಟರೆ ಪ್ರಯೋಜನ ಆಗಲ್ಲ, ತಾಲೂಕಿನ ಯಾವ್ದಾರ 2-3 ಕಿಲೋಮೀಟರ್ ಕೊಡಿ ಅಂತ ಹೇಳ್ತಿದ್ದಾರೆ. ಸಂತೆಬಾಚಳಿಗೆ ಆದ್ರಿಂದ ಆ ಬಹುತೇಕ ಒಂದು ಇಲಾಖೆಯ ಆದೇಶನೇ ಸಂತೆಬಾಚಳಿ ಬಂದಿರೋದ್ರಿಂದ ಅಲ್ಲಿಗೆ ಕೊಡೋದು ಸೂಕ್ತ ಅನ್ನೋ ಒಂದು ಮಾತನ್ನ ಸಂದರ್ಭ ಹೇಳ್ತಾ ಅಲ್ಲಿ ಆಲ್ರೆಡಿ ಜಾಗ ಮಂಜೂರು ಮಾಡಿದ್ದಾರೆ. ಆದಷ್ಟು ಬೇಗ ಅಲ್ಲೂ ಸಹ ಒಂದು ಸೇವಾ ಕೇಂದ್ರವನ್ನ ತೆರೆಯೋಣ, ಸರ್ಕಾರದಿಂದ ಬರುವಂತ ಅನುದಾನ ಬಳಸ್ಕೊಂಡು ಅಲ್ಲೂ ಒಂದು ಅಗ್ನಿಶಾಮಕ ಠಾಣೆಯನ್ನು ಕಟ್ಟೋಣ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ತಾವು ತಾಲೂಕಿನಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಿ ಇದೆ. ಆದ್ರೆ ಮೂಲಭೂತ ಸೌಕರ್ಯಗಳ ಕೊರತೆ ಇರೋದ್ರಿಂದ ಇನ್ನು 2 ವೆಹಿಕಲ್ ಬೇಕು ಅಂತ ಹೇಳಿದ್ರಿ. ಒಂದು ವೆಹಿಕಲ್ಗೆ ನಮ್ಮ ಇಲಾಖೆಯ ಮುಖ್ಯಸ್ಥರ ಜೊತೆ ಮಾತಾಡಿದೀವಿ. ಒಂದು ಇದಷ್ಟೇ ಅಲ್ಲ, ತಮ್ಮ ಅವ್ರಿಗೆ ಜವಾಬ್ದಾರಿ ತುಂಬಾ ಇನ್ನೂ ಹೆಚ್ಚಿನ ಜಾಸ್ತಿ ಇದೆ.
ಯಾವುದೇ ಒಂದು ಪೆಟ್ರೋಲ್ ಪಂಪು ಪ್ರಾರಂಭ ಆಗಬೇಕಾದ್ರೂ ಸಹ ಅಲ್ಲಿ ಮೂಲಭೂತ ಸೌಕರ್ಯಗಳ ಜೊತೆಗೆ ಇದು ಅಗ್ನಿಶಾಮಕ ಒಂದು ಅಗ್ನಿಶಾಮಕಕ್ಕೆ ಸಂಬಂಧಪಟ್ಟಂತ ಎಲ್ಲ ಒಂದು ಉಪಕರಣಗಳನ್ನ ನಿಗದಿತ ವೇಳೆಗೆ ನಿಗದಿತ ಒಂದು ಅವಶ್ಯಕತೆಗಳೊಂದಿಗೆ ಅಲ್ಲಿ ಇಟ್ಟಿದ್ದೀರ ಅನ್ನೋ ಒಂದೊಂದು ಜೊತೆಗೆ ಅಲ್ಲಿ ಅಕ್ಕಪಕ್ಕ ಏನು ಏನು ಯಾವುದೇ ಒಂದು ನಿರಪೇಕ್ಷ ಪತ್ರ ಕೊಡಬೇಕಾದ್ರೂ ಇದು ಸೂಕ್ತ.
ಇಸ್ಕೋಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡಿದೆ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಸಹ ಅಗ್ನಿಗಂಧಕಗಳನ್ನ ಅಳವಡಿಸಿದ್ದಾರೆ. ಎಲ್ಲ ಕಡೆನೂ ಎಲ್ಲ ಶಾಲಾ ಕಾಲೇಜುಗಳು. ನಾವು ಈ ಸಾರಿ ಈ ನಮ್ಮ ಕೆ.ಆರ್.ಪೇಟೆ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳು 1ರಿಂದ 10ನೇ ತರಗತಿ ತನಕ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳನ್ನ ನಮಗೆ ಈಗ ತಪಾಸಣೆ ಮಾಡಲಿಕ್ಕೆ ತಿಳಿಸಿದ್ದಾರೆ ಸರ್ಕಾರದ ವತಿಯಿಂದ. ಸಾಧಾರಣ ನಾವು ಒಂದು 220 ಶಾಲೆಗಳನ್ನ ತಪಾಸಣೆ ಮಾಡಿ ಇನ್ನೂ ಸ್ವಲ್ಪ ಶಾಲೆಗಳು ಉಳ್ಕೊಂಡಿದೆ. ಸಮಯದ ಅವಕಾಶದಿಂದ ನೆಕ್ಸ್ಟ್ ಜೂನ್ನಲ್ಲಿ ಶಾಲೆ ಪ್ರಾರಂಭ ಆದ ನಂತರ ಮಾಡ್ತೀವಿ ಅಂತ ಶಾಸಕರಲ್ಲಿ ತಿಳಿಸುತ್ತಾ, ಅದೇ ರೀತಿ ಸುಮಾರು ನಾವು ಈ ಕೆ.ಆರ್.ಪೇಟೆ ತಾಲೂಕಿನ ಎಲ್ಲ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹೈಸ್ಕೂಲು ಮತ್ತು ಕಾಲೇಜುಗಳಲ್ಲಿ ಅಗ್ನಿ ಅನಾಹುತದ ಬಗ್ಗೆ ಮಕ್ಕಳಿಗೆ ಉಪನ್ಯಾಸವನ್ನು ಮಾಡಿ ಅಗ್ನಿ ಅಣುಕು ಪ್ರದರ್ಶನವನ್ನು ಸಹ ನೀಡಿರ್ತೀವಿ. ಸಾಧಾರಣವಾಗಿ ಒಂದು 150ರಿಂದ 170 ಶಾಲೆಗಳಿಗೆ ಅಣುಕು ಪ್ರದರ್ಶನವನ್ನು ನೀಡಿದ್ದೀವಿ. ಸಮಯದ ಅವಕಾಶ ತಿಳ್ಕೊಳಮ್ಮ, ಈಸ್ಕೊಂಡು ಈಸ್ಕೊಳಕ್ಕೆ ಸಾಲ ಇಸ್ಕೊಳ, ಸಾಲ ತಗೊಂಬ. ಈ ಕಡೆ ಬಾ, ಈ ಕಡೆ ಬಾ, ಇಲ್ಲೇ ಬಾ, ಇಲ್ಲೇ ಬಾ, ಇಲ್ಲೇ ಬಾ.
ಹಾರ ಹಾಕಿ.
ಅದೇ ರೀತಿಯಾಗಿ ಉಪಾಧ್ಯಕ್ಷರಿಗೂ ಸಹ ಸ್ವಲ್ಪ ತಗೋರಿ ಬೇಗ ನೋಡ್ರಿ, ಇನ್ನೊಬ್ರು ಈ ಕಡೆ ಬರ್ರಿ.
ಹಾಕಿ, ಹಾರ ಹಾಕಿ.
ಹಾಂ, ಸಾಲ ಹಾಕ್ತಾರೆ, ಅವ್ರಿಗೊಬ್ರು ಹಾಕಿ. ಉಲ್ಟಾ ತಿರ್ಸ್ಕೊಳಮ್ಮ, ಉಲ್ಟಾ ತಿರ್ಸ್ಕೊಳಮ್ಮ, ಉಲ್ಟಾ ತಿರ್ಸ್ಕೊಳಮ್ಮ. ಹಾಂ, ಆಯ್ತು, ತಗೋರಿ. ಇನ್ನೊಂದು ಇನ್ನೊಂದು ಸಾಲ ತಗೊಂಬ. ಬರ್ರಿ, ಬರಮ್ಮ.
ಪುರಸಭೆ ಅಧ್ಯಕ್ಷೆ ಪಂಕಜ, ಉಪಾಧ್ಯಕ್ಷೆ ಸೌಭಾಗ್ಯ, ಪುರಸಭೆ ಸದಸ್ಯ ಗಿರೀಶ್, ದಿಶಾ ಸಮಿತಿಯ ಸದಸ್ಯ ನರಸಾನಾಯಕ್, ವಲಯ ಅರಣ್ಯಾಧಿಕಾರಿ ಅನಿತಾ, ಡಿಪೋ ಮ್ಯಾನೇಜರ್ ಚಂದ್ರಕಲಾ, ಅಗ್ನಿಶಾಮಕ ಠಾಣಾಧಿಕಾರಿ ಚಂದ್ರಶೇಖರ್, ತಾಲೂಕು ವಿತರಕರ ಸಂಘದ ಅಧ್ಯಕ್ಷ ಡಾಕ್ಟರ್ ಕೆಎಸ್ ರಾಜೇಶ್, ಪತ್ರಕರ್ತರಾದ ಹರಿಚರಣ್ ತಿಲಕ್, ಕೆಆರ್ ನೀಲಕಂಠ, ಕರವೇ ಸ್ವಾಭಿಮಾನಿ ಸೇನೆಯ ಅಧ್ಯಕ್ಷ ಜಾವಿದ್ ಸೇರಿದಂತೆ ಗೃಹ ರಕ್ಷಕ ದಳದ ಸಿಬ್ಬಂದಿಗಳು, ಸಾರ್ವಜನಿಕರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.